ಚಿತ್ಪಾವನ್ ಸಮಾಜ ಬಾಂಧವಾಂಧಾಯಿ ನಮಸ್ಕಾರ. ಮೇ ಕೆಲವು ಯಕ್ಷಗಾನಾची ಪದ್ಯ ಪ್ರಸ್ತುತ करता. म्हळ्यार ಯಕ್ಷಗಾನ म्हळ्यार आमच्या ಕರಾವಳಿ ಭಾಗಾत एक ಅತ್ಯಂತ ಜನಪ್ರಿಯ ಜಾನಪದ ಕಲೆ. याच्यामध्ये सुरुवातीला ಪದ್ಯ ಮಧ್ಯಮಾವತಿ ರಾಗ ಅನ್ಸೆ, ಮಧ್ಯಮಾವತಿ ರಾಗ ವಿಳಂಬ ರೂಢ ತಾಳನ್ಸೆ.
ಪರಮ ಪಾವನ ಫಲ್ಗುಣಿ ನದಿಚೆ ತೀರಂತು ವಿರಾಜಮಾನದಲ್ಲೆಲ ಹೇ ಬರಾಯತ ಕ್ಷೇತ್ರ. ಫಲ್ಗುಣಿ ನದಿಚೆ ತೀರಂತು ವಿರಾಜಮಾನದಲ್ಲೆಲ ಹೇ ಬರಾಯತ ಕ್ಷೇತ್ರ. ಸರ್ವ ಭಕ್ತ ಜನಾಂತ ಇಷ್ಟಾರ್ಥದಾಯಕು ಗೋಪಾಲ ಕೃಷ್ಣ. ಸರ್ವ ಭಕ್ತ ಜನಾಂತ ಇಷ್ಟಾರ್ಥದಾಯಕು ಗೋಪಾಲ ಕೃಷ್ಣ. ಭಕ್ತರ ರಕ್ಷಕು ಮೋಕ್ಷದಾಯಕು ಭಕ್ತರ ರಕ್ಷಕು ಮೋಕ್ಷದಾಯಕು ಭಕ್ತರ ರಕ್ಷಕು ಮೋಕ್ಷದಾಯಕು. ಭಗವದ್ಗೀತಾಚೋ ನೀತಿ ಬೋಧಕು ಭಗವದ್ಗೀತಾಚೋ ನೀತಿ ಬೋಧಕು ಪಾಂಡವಂತು ರಕ್ಷಕು ಕೌರವಂತ ಶಿಕ್ಷಕು ಪಾಂಡವಂತು ರಕ್ಷಕು ಕೌರವಂತ ಶಿಕ್ಷಕು ಗೋಪಾಲ ಕೃಷ್ಣ. ದುರುಳ ರಾಕ್ಷಸಂದ ಸಂಹಾರ ಕೆಲ್ಲೆಲೋ ದುರುಳ ರಾಕ್ಷಸಂದ ಸಂಹಾರು ಕೆಲ್ಲೆಲೋ ಗೋವರ್ಧನ ಗಿರಿ ಉದ್ಧಾರು ಕೆಲ್ಲೆಲೋ. ಅರ್ಜುನನ ಸಾರಥ್ಯ ಕೆಲ್ಲೆಲೋ ಅರ್ಜುನನ ಸಾರಥ್ಯ ಕೆಲ್ಲೆಲೋ ಕಪಟ ನಾಟಕ ಸೂತ್ರಧಾರಿ ಪೂತನಿಲ ಸಂಹಾರು ಕೆಲ್ಲೆಲೋ ದಾನವ ಸಂಹಾರಿ ಮುರಾರಿ. ಹತ್ತಂತೂ ಶಂಖ ಚಕ್ರಗದ ಪದ್ಮಧಾರಣ ಕೆಲ್ಲೆಲೋ, ಹತ್ತಂತೂ ಶಂಖ ಚಕ್ರಗದ ಪದ್ಮಧಾರಣ ಕೆಲ್ಲೆಲೋ. ಸರ್ವ ಭಕ್ತ ಜನಂದ ಪರಿಪಾಲನ ಕರ್ತೆಲೋ. ವಸುದೇವ ದೇವಕಿತೆ ವಂಶಂತು ಜನ್ಮ ಘತ್ಲೆಲೋ, ವಸುದೇವ ದೇವಕಿಂತೆ ವಂಶಂತು ಜನ್ಮ ಘತ್ಲೆಲೋ. ಪ್ರತಿ ಯುಗ ಯುಗಂತೂ ಅವತಾರ ಕರ್ತೆಲೋ, ಪ್ರತಿ ಯುಗ ಯುಗಂತೂ ಅವತಾರ ಕರ್ತೆಲೋ. Thank you. Jai Hind, Jai Karnataka. ನಮಗಿಲ್ಗೆ.